ಓ ಟಿ ಟಿ ಪ್ಲಾಟ್ಫಾರಂ ಲೋಕಾರ್ಪಣೆ. ಭಾರತೀಯ ಜ್ಞಾನ ಸಂಪತ್ತಿನ ಪದ್ಧತಿ ಪ್ರಜಾಪ್ರಭುತ್ವದೆಡೆಗೆ ಚಾಲನೆ ನೀಡುವ ಐತಿಹಾಸಿಕ ಸಂಸ್ಕೃತದ ಓ ಟಿ ಟಿ ಪ್ಲಾಟ್ಫಾರಂ ಮತ್ತು ತಾಂತ್ರಿಕತೆಗೆ ಮೈಲುಗಲ್ಲಾಗಿರುವ ಈ ಸಂದರ್ಭದಲ್ಲಿ ವ್ಯೋಮ್ ಲಿಂಗ್ವಿಸ್ಟಿಕ್ ಲ್ಯಾಬ್ಸ್ ಫೌಂಡೇಶನ್ ಸಂಸ್ಥೆ ಬೆಂಗಳೂರಿನಲ್ಲಿ ಇಂದು ಪ್ರಪಂಚದ ಮೊದಲ ಸಂಸ್ಕೃತ ಕಲಿಸುವ ಓ ಟಿ ಟಿ ವೇದಿಕೆಯನ್ನ ಲೋಕಾರ್ಪಣೆ ಮಾಡಿತು. W W W digitals Sanskrit dot com ಇದು ವಿದ್ವಾಂಸರು, ತಂತ್ರಜ್ಞರು, ಶಿಕ್ಷಕರು ಹಾಗೂ ಸಾಂಸ್ಕೃತಿಕ ಆಸಕ್ತರು ಒಂದಾಗಿ ಸೇರಿ ಸಂಸ್ಕೃತ ಮತ್ತು ಭಾರತೀಯ ಜ್ಞಾನ ಸಂಪತ್ತನ್ನು ಪುನರ್ಜೀವನಗೊಳಿಸುವ ಸಲುವಾಗಿ ಕಾರ್ಯಕ್ರಮವಾಗಿದೆ. ಕಾರ್ಯಕ್ರಮ ಭಾರತೀಯ ಜ್ಞಾನ ಸಂಪತ್ತು ತಾಂತ್ರಿಕತೆಯ ಮೂಲಕ ಪ್ರಜಾಪ್ರಭುತ್ವದೆಡೆಗೆ ಎಂಬ ವಿಷಯದ ಕುರಿತಾಗಿ ಸಮಾಲೋಚನಾ ಸಭೆಯಿಂದ ಪ್ರಾರಂಭವಾಯಿತು.
Rishikesh. Many people from our Acharya Varga are here with us today, our beloved teachers who are the backbone of all our courses. We request
ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ವಿಶ್ವನಾಥನ್. ನಾವು ವ್ಯೋಮ ಲಿಂಗ್ವಿಸ್ಟಿಕ್ ಲ್ಯಾಬ್ಸ್ ಫೌಂಡೇಶನ್ ಅನ್ನೋ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ದೇಶದ ಸ್ವತ್ತು ಅಂದರೆ ನಮ್ಮ ಭಾರತೀಯತಾ, ನಮ್ಮ ಭಾರತೀಯ ಭಾಷೆಗಳು. ಈ ಭಾರತೀಯ ಭಾಷೆಗಳಿಗೆ ಮೂಲವಾದಂತಹ ಭಾಷೆ, ತಾಯಿ ಭಾಷೆ ಅಂತ ನೋಡಿದ್ರೆ ಅದು ಸಂಸ್ಕೃತವು. ಹಾಗೂ ಇದರಲ್ಲಿ ನಮ್ಮ ಭಾರತೀಯ ಜ್ಞಾನ ಪರಂಪರೆ ಅಡಗಿದೆ. ನಾವು ಯಾವುದೇ ಗ್ರಂಥವನ್ನು ಓದಬೇಕು ಅಂದರೆ ಅದನ್ನು ನಾವು ಮೂಲ ಸಂಸ್ಕೃತದಲ್ಲಿ ಓದಿದ್ರೆ ಅದರ ಭಾವ ಚೆನ್ನಾಗಿ ವ್ಯಕ್ತವಾಗುತ್ತೆ. ಹೀಗೆ ನಮ್ಮ ಭಾರತೀಯ ಭಾಷೆಗಳು, ಸಂಸ್ಕೃತಿ ಇದೆಲ್ಲವನ್ನು ನಾವು ಕಲಿಬೇಕು ಅಂದರೆ ತುಂಬ ಎಲ್ಲೋ ದೂರ ಹೋಗಿ ಆಚಾರನ ಹುಡುಕೋದು ಬೇಕಿಲ್ಲ. ಈಗ ಎಲ್ಲ ನಮಗೆ ಆನ್ಲೈನ್ ಮಾಧ್ಯಮದಲ್ಲಿ ಶುದ್ಧವಾದಂತಹ ಜ್ಞಾನವನ್ನು ಈಗ ಆನ್ಲೈನ್ ಮಾಧ್ಯಮದಲ್ಲಿ ನಮ್ಮ ವ್ಯೋಮ ಲಿಂಗ್ವಿಸ್ಟಿಕ್ ಲ್ಯಾಬ್ಸ್ ತೊಗೊಂಡು ಬಂದಿದೆ. W W dot digital Sanskrit dot com ಅನ್ನೋ ಒಂದು ಅಂತರ್ಜಾಲಕ್ಕೆ ನಾವು ಹೋದರೆ ಅಲ್ಲಿ ನಮಗೆ ಕೇವಲ ಒಂದು ನಲವತ್ತೊಂಬತ್ತು ರೂಪಾಯಿ ಮಂತ್ಲಿ ಸಬ್ಸ್ಕ್ರಿಪ್ಷನಲ್ಲಿ ಸಿಗತ್ತೆ. ಕೋರ್ಸಸ್ ಎಲ್ಲ ಬೇಕು ಅಂದರೆ ಮುಕ್ತವಾಗಿ, ಫ್ರೀಯಾಗಿ ನಮಗೆ Sanskrit from home dot O R G ಅನ್ನೋ ವೆಬ್ಸೈಟಲ್ಲಿ ಸಿಗತ್ತೆ. ಎಲ್ಲರೂ ಈ ಸಂಸ್ಕೃತವನ್ನು ಕಲಿಯೋಣ, ಭಾರತೀಯ ಭಾಷೆಗಳನ್ನು ಬೆಳೆಸೋಣ. ನಮ್ಮ ಭಾರತೀಯನ್ನು ಬೆಳೆಸಿ ಎಲ್ಲ ವಿಶ್ವಕ್ಕೆ ನಾವು ಕೊಡಬೇಕಾದಂತಹ ಒಂದು ಕಾಂಟ್ರಿಬ್ಯೂಷನ್ ಇದು ನಮ್ಮ ಕಡೆಯಿಂದ. ವಿಶ್ವಗುರು ಆಗೋಣ ಅಂತ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು.
Namaste everyone. In uh, today's event, uh, Vyoma brought together inspiring leaders like Shri Kris Gopalakrishnan, Professor B. Mahadevan, and Srimati Vanishri Raghupati to talk about how we can E T Sanskrit platform.
Two new books were launched during this event, and an unique audio device was also launched in this event today. So this shows how tradition and modern technology can come together for the benefit of humanity and the society at large.
Vyoma is all about bringing age-old wisdom of Samskritam, Samskriti and Samskara. And today we launched the democratization of Indian knowledge systems through technology, which is what is important today. Vyoma not only offers shlokas, it offers different e-learning courses, some of which are paid, lot of which, many of which are actually free, and uh, people can take advantage of the platform that they offer and take our Samskritam and Samskriti to the next level. Thank you.